ನೋಡಿದೀವಿ. ಮತ್ತು ಈ ಒಂದು ಮೋರಿನೂ ಕೂಡ ನಾವು ಮುಟ್ಟಿದ್ವಿ, ಅಗದಿ ಕೂಡ ನಾವು ಮುಟ್ಟಿದ್ದೀವಿ. ಓಕೆ, ನಮ್ಮ ನಿಚ್ಚಂಕಿ ಮತ್ತೆ ಈ ಥರ ಕೂಡ ಜಿಗಿ ಸಪೋರ್ಟಿಗೆ ನಾವು ಆರಾಮ್ ಮೇಲೆ ಹತ್ತಿಗೆ. ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತು ನೀವು welcome. ಇವತ್ತು ನಾದಂದ್ರೆ ಒಂದು ಅಮೇಜಿಂಗ್ ಪ್ರಾಡಕ್ಟ್ ಮತ್ತೆ ಹೇಳಬೇಕಾಗಿತ್ತು ಮೇಲೆ ಹತ್ತಿ ವರ್ಕ್ ಮಾಡ್ಬೋದು, ಅಗದಿ ಮಸ್ತ್ ಆದ. ಏನಪ್ಪ ಅಂದ್ರೆ ಹೇಳ್ಬೇಕಂದ್ರೆ ಮೇಲೆ ಹತ್ತಿ ಮತ್ತೆ ನಾವು ಫ್ಯಾನ್ ಒರೆಸ್ಬೋದು, ಅಗದಿ ಸಿಂಪಲ್ ಆಗಿ ಜೋಳು ಹಿಡ್ಕೊಳ್ಳೋದೇ ಬೇಡ, ಅಗದಿ ಸಿಂಪಲ್ ಆಗಿ ಹಿಂಗೆ ನಿಂತು ಬಿಡುತ್ತೆ. ಅದು ಏನು ಅನ್ನೋದು ನಿಮಗೆ ಈ ವಿಡಿಯೋದಲ್ಲಿ ಪೂರ ತೋರಿಸ್ತಾ ಇದ್ದೀನಿ. ಮತ್ತೆ ಅಮೆಜಾನ್ನಲ್ಲಿ ಹೋಗಿ ನಾವು ನೋಡ್ಬೋದು ನಮ್ಮ ಒಂದು ಪ್ರಾಡಕ್ಟ್ ಹೇಗೆ ಇದೆ ಮತ್ತೆ ನಾವು ಎಷ್ಟು ಪ್ರೈಸ್ನಿಂದ ಈ ಒಂದು ಅಮೆಜಾನ್ನಲ್ಲಿ ಬುಕ್ ಮಾಡ್ಬೋದು ಅನ್ನೋದು ನಾವು ಹೇಳಬೇಕಾಗಿದ್ದು, ಆರ್ಡರ್ ಮಾಡಬೇಕು ಅನ್ನೋದು. ಓಕೆ, ನಾವು ಈ ಪ್ರಾಡಕ್ಟ್ನ ತೋರಿಸ್ತಾ ಇದ್ವಿ. ಇಲ್ಲಿ ಕೆಳಗಡೆ ಇದೆ, ಹೋಗೋಣ ಮತ್ತೆ ನೋಡೋಣ ಪ್ರಾಡಕ್ಟ್ ಹೇಗಿದೆ, ಅಮೇಜಿಂಗ್ ಇದೆಯೋ ಇಲ್ಲ ಅಂದ್ರೂ ಕೂಡ ನೀವು ನೋಡಿದ ಮೇಲೆ ಕಾಮೆಂಟ್ ಮಾಡಿ ಹೇಳಿ. ಬನ್ನಿ ಹಾಗಾದ್ರೆ ಬನ್ನಿ ಹಾಗಾದ್ರೆ ಈ ಒಂದು ವಿಡಿಯೋನ ಚಾಲು ಮಾಡೋಣ. ಓಕೆ, ನಾವು ನೋಡಬೇಕಾಗಿದ್ದು ಈ ಒಂದು ನಿಚಂಕಿ. ಹೌದು, ನೀವು ಕೇಳ್ ಕೇಳ್ತಾ ಇದ್ರೆ Kannada ದಲ್ಲಿ ಏನೇ ಅಂತಾರೆ. ಓಕೆ, ನಾವು ಪ್ರಾಡಕ್ಟ್ನ ರಿವ್ಯೂ ಮಾಡ್ತಾ ಇದೀವಿ ಮತ್ತೆ ನಿಂಚಂಕಿ ಅಂತ ಹೇಳ್ಬೋದು. ಈ ಒಂದು ಪ್ರಾಡಕ್ಟ್ ಹೆಸರು ನಿಚಂಕಿ. ಇದು ಕೆಳಗಡೆ ಇದೆ, ನೋಡೋಣ. ಮತ್ತೆ ಮೇಲೆ ಹತ್ತಿ ಎಲ್ಲಾನು ನಾವು ಫ್ಯಾನ್ ಒರೆಸ್ಬೋದು, ಮತ್ತೆ ಎಲ್ಲೆಲ್ಲಿ ಧೂಳು ಕುಂದ್ರತ್ತೆ ಅಲ್ಲಲ್ಲಿ ಎಲ್ಲಾನು ಧೂಳನ್ನು ಒರೆಸ್ಬೋದು. ಮತ್ತೆ ಹೇಳಬೇಕಾಗಿದ್ದು ಅಗದಿ ಮಸ್ತಾಗಿ ಕುಂತಿರತ್ತ. ಹಿಂಗೆ ಸಪೋರ್ಟಿಗೆ ನಾವು ಆರಾಮ್ ಮೇಲೆ ಹತ್ತಿ ಕೆಲಸ ಆರಾಮ್ ವರ್ಕ್ ಮಾಡ್ಬೋದು. ಬನ್ನಿ ಹಾಗಾದ್ರೆ ತೋರಿಸ್ತಾ ಇದ್ದೀನಿ ಈ ಪ್ರಾಡಕ್ಟ್ ಹೆಂಗಿದೆ ಅನ್ನೋದು. ಬನ್ನಿ, ಈ ಪ್ರಾಡಕ್ಟ್ ಇಲ್ಲಿದೆ ನೋಡಿ, ಇದೇ ಅದು ಪ್ರಾಡಕ್ಟ್. ಓಕೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿ ನೀವು ಹೋಗಿ ಕ್ಲಿಕ್ ಮಾಡಿ ಸಾಕು, ಡೈರೆಕ್ಟಲ್ಲಿ ಹೋಗ್ತದೆ. ಡಿಸ್ಕ್ಲೇಮರ್ ಮತ್ತು ಈ ಒಂದು ವಿಡಿಯೋ ಬರೀ ಸ್ಟಡಿ ಪರ್ಪಸ್ಗಾಗಿ ಮತ್ತೆ ಹೇಳಬೇಕಾಗಿದ್ದು ಈ ಒಂದು ವಿಡಿಯೋನ ಕಂಟಿನ್ಯೂ ಮಾಡೋಣ ಬನ್ನಿ. ಓಕೆ, ನಮ್ಮ ಪ್ರಾಡಕ್ಟ್ ನಮ್ಮ ಕೈಯಲ್ಲಿ ನಾವು, ಓ ಮೈ ಗಾಡ್, ಎಷ್ಟು ಆವಾಜ್ ಬಂತು. ಇಲ್ಲಿ ನಾವು ಇಟ್ಟು ಹಾಗಾದ್ರೆ ಮೇಲೆ ಹತ್ಬೋದು. ಓಕೆ, ಈ ಥರ ಮೇಲೆ ಹತ್ಬೋದು. ಓ ಮೈ ಗಾಡ್, ಮತ್ತೆ ಈ ಥರನೂ ಕೂಡ ಜಿಗಿಬೋದು. ಬನ್ನಿ, ಇವಾಗ ನಾವು ಏನೆಲ್ಲ ಮಾಡ್ಬೇಕು ಅನ್ನೋದು ನೋಡೋಣ. ಇಲ್ಲಿ ನೋಡಿ, ನಮ್ಮ ನಿಚಂಕಿ ಅಗದಿ ಮಸ್ತಾಗಿ ಕುಂತಿದೆ ನೋಡಿ. ಇವಾಗ ನಾವು ಅಗದಿ ಮಸ್ತಾಗಿ ಮೇಲೆ ಹತ್ತಾ ಇದ್ದೀವಿ. ಓಕೆ, ಇದನ್ನು ನಾವು ನೋಡ್ತಾ ಇದ್ದೀವಿ. ಓಹ್, ಜೋಲಿ ಹೋಗತ್ತೇನಪ್ಪ ಅಪ್ಪ. ಓಹೋ, ಓಕೆ ನೋಡಿ, ಈ ಥರ ನಾವು ಹತ್ತು ಕೆಲಸ ನಿಂತೀವಿ. ಅಗದಿ ಮಸ್ತ್ ಆಗಲ್ಲ ನಮ್ಮ ನಿಚಂಕಿ ಅಗದಿ ಮಸ್ತ್ ನಿಂತೈತಿ. ಓಕೆ ನೋಡಿ, ಮತ್ತು ಇದನ್ನು ಕೂಡ ನಾವು ಮುಟ್ಟಿದ್ದೀವಿ. ಓಕೆ, ಈ ಥರ ಒಂದು ನಮ್ಮ ಪ್ರಾಡಕ್ಟು ಹೇಗಿದೆ ಅಂತ ನೋಡಿ ಮತ್ತು ಕಾಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ಅಮೇಜಿಂಗ್ ವಿಡಿಯೋಗೆ, ಅಮೇಜಿಂಗ್ ಡಿಫ್ರೆಂಟ್ ಆದ ವಿಡಿಯೋಗೆ. ಕೆಳಗೆ ಇಡ್ತೀನಿ ಮೊದಲು. ಓಕೆ, ಮತ್ತೊಮ್ಮೆ ವಿಡಿಯೋ ಸಿಗೋಣ ಮತ್ತೊಂದು. ಈ ಒಂದು ನಿಚ್ಚಂಕಿ ಹೇಗಿದೆ ಅಂತ ನೋಡಿ ಮತ್ತು ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನಲ್ಲಿ ಕೆಳಗಡೆ ಹಾಕಿನಿ. ಸಿಗೋಣ ಬೇರೆದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋ ಮತ್ತು ಡಿಫ್ರೆಂಟ್ ವಿಡಿಯೋಗೆ ಮತ್ತೆ ಸಿಗ್ತೀನಿ. ಆಲ್ರೆಡಿ ನಾ ವಿಡಿಯೋನ ಕ್ರಿಯೇಟ್ ಮಾಡಿದ್ದೀನಿ, ಹೋಗಿ ವಾಚ್ ಮಾಡ್ಬೋದು. ಮತ್ತು ಪ್ರಾಡಕ್ಟ್ ಅಂತೂ ಅಗದಿ ಮಸ್ತ್ ಮಸ್ತ್ ಬಿಟ್ಟಿದ್ದೀನಿ, ಹೋಗಿ ವಾಚ್ ಮಾಡ್ಬೋದು.
ಸಿಗೋಣ ಮತ್ತೊಮ್ಮೆ ವಿಡಿಯೋದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ಪ್ರಾಡಕ್ಟ್ ಮತ್ತು ಇದೇ ಥರ ಒಂದು ಅಮೇಜಿಂಗ್ ಪ್ರಾಡಕ್ಟ್ ಸಿಕ್ಕಪ್ಪ ಅಂತ ಮತ್ತೆ Unboxing ಮಾಡೋ ಟ್ರೈ ಮಾಡ್ತೀನಿ. ಆಲ್ರೆಡಿ ಜಗ್ಗ Unboxing ಮಾಡೀನಿ, ಗೇಮಿಂಗ್ ಮಾಡೀನಿ, ಮತ್ತು ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ವಿಡಿಯೋ ಮಾಡೀನಿ. Sanju Ramakrishna ನೋಡಿದ್ರೆ ಸಾಕು, ಎಲ್ಲ ವಿಡಿಯೋ ನಿಮಗೆ ಸಿಗ್ತಾವು. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ ಬೇರೆದಲ್ಲಿ ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ. ನೀವು ಮಾಡಬೇಕಾಗಿದ್ದು subscribe, like, comment, bye. Okay, ನಾವು ಈ ನಿಂಚಿಂಗೆ ನೋಡಿದ್ವಿ ಮತ್ತು ಮೇಲೆ ಮೇಲೆ ಹತ್ತು ಗ್ಯಾಸ್ ಕೂಡ ನೋಡಿದ್ವಿ. ಇವಾಗ ನಾವು ಇದನ್ನು ನಾವು ಅಮೆಜಾನ್ನಲ್ಲಿ ತೆಗಿತಾ ಇದ್ವಿ. ಎಷ್ಟು ಪ್ರೈಸಿಂದ ನಾವು ಈ ಒಂದು ಪ್ರಾಡಕ್ಟ್ನ ತರಿಸ್ಬೋದು ಅನ್ನೋದು. ಬನ್ನಿ, ಇಲ್ಲಿ ನಿಮಗೆ ಸ್ಕ್ರೀನ್ ಕೂಡ ಬರುತ್ತೆ. ಓಕೆ, ಸ್ಕ್ರೀನ್ ಬರುತ್ತೆ. ಒನ್ ಟೂ ತ್ರೀ ಬಂತ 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 ಬರುತ್ತೆ. ಓಕೆ, ಇವಾಗ ಬಂತು ನೋಡಿ. ಇಲ್ಲಿ ನಾವು ನೋಡ್ಬೋದು ನಿಚ್ಚಂಕಿ ಇಲ್ಲೇ ನಮಗೆ ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಒಂದು ಪ್ರಾಡಕ್ಟ್ ಇಲ್ಲಿದೆ. ಓಕೆ, ಇನ್ನೊಂದು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಇಲ್ಲಿ ಇದೆ. ಅದು ಕಲರ್ ಚೇಂಜ್ ಚೇಂಜ್ ಇದಾವೆ. ಮತ್ತೆ ಹೇಳಬೇಕಾಯ್ತು ಕಲರ್ ಹೋದರೆ ಮೂರು ಸಾವಿರದ ತೊಂಬತ್ತೊಂಬತ್ತರದ್ದು ಇದೆ. ಓಕೆ, ಒಂದು ಮೂರು ನಾಲ್ಕು ಪ್ರಾಡಕ್ಟ್ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಓಕೆ, ವಾಚ್ ಮಾಡ್ಬೋದು. ಇದನ್ನು ಸ್ವಲ್ಪ ದೊಡ್ಡದ ಹೈಟ್ ಭಾಳ ಇದೆ ಕಾಣುತ್ತೆ. ಇದು ನಾಲ್ಕು ಸಾವಿರದ ಒಂಬೈನೂರ ನಲವತ್ತೊಂಬತ್ತರದ್ದು ಪ್ರಾಡಕ್ಟ್ ಇದೆ. ಇಲ್ಲೇ ನಾನು ಕೆಳಗಡೆ ಹೋಗಿ ನೋಡ್ತಾ ಇದ್ದೆ. ಮತ್ತೆ ಸ್ವಲ್ಪ ಹೈಟ್ ಇರೋಂಥ ಒಂದು ಪ್ರಾಡಕ್ಟ್ ಇಲ್ಲಿ ನಾವು ನೋಡ್ಬೋದು. ಕೆಳಗಡೆ ಮತ್ತೆ ಹಾಗೆ ಹೋಗ್ತಾ ಇದೆ ಡಿಫ್ರೆಂಟ್ ಡಿಫ್ರೆಂಟ್. ಮತ್ತೆ ಇಲ್ಲಿ ಯಾವ್ದಾದ್ರು ಒಂದು ಕ್ಲಿಕ್ ಮಾಡಿ ಕೆಲಸ ನಾವು ಮತ್ತೆ ಬೇರೆ ಬೇರೆ ಫೋಟೋ ನೋಡೋಣ. ಓಕೆ, ಇಲ್ಲಿ ನಾವು ನೋಡ್ಬೋದು ಬೇರೆ ಬೇರೆ ಫೋಟೋಸ್. ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲ, ಇದೇ ಸೇಮ್ ಇದೆ ನೋಡಿ. ಇದು ನಾನು ಅಮೆಜಾನ್ ಏನು ತೆಗ್ದೀನಿ, ಇದೇ ಸೇಮ್ ಪ್ರಾಡಕ್ಟ್ ಇದೆ. ಓಕೆ, ಇಲ್ಲಿ ನಾವು ನೋಡ್ಬೋದು ನಮ್ಮ ಹೈಟ್ ಇದೆ ಇದು. ಓಕೆ, ನಮ್ಮ ಹೈಟ್ ಇದೆ ಇದು. ಇಲ್ಲಿ ನಾವು ಫೋಟೋನ ನೋಡ್ಬೋದು, ನಮ್ಮ ಹೈಟ್ ಇದೆ ಇದು. ಓಕೆ, ಇಲ್ಲಿ ಮತ್ತೆ ನಾವು ಕೆಳಗಡೆ ಹೋಗೋಣ. ತ್ರೀ ಡಿ ಅಂತ ಏನೋ ಇದೆ, ತ್ರೀ ಡಿ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಓಕೆ, ಬರ್ತಾ ಇದೆ. ತ್ರೀ ಡಿ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಏನು ಓಕೆ, ತ್ರೀ ಡಿಯಿಂದ ನಾವು ಈ ಒಂದು ಎನಿಮೇಷನಲ್ಲಿ ನೋಡ್ಬೋದು. ಓಕೆ ಓಕೆ ಕೆಳಗಡೆ ಮೇಲೆ ಮೇಲೆ ಕೆಳಗಡೆ ಎಲ್ಲನೂ ನಾವು ಇಲ್ಲಿ ತ್ರೀ ಡಿ ಎನಿಮೇಷನ್ ಎನಿಮೇಷನಲ್ಲಿ ನೋಡ್ಬೋದು. ಕೆಳಗಡೆ ಹೋದರೆ ಮತ್ತೆ ಬೇರೆ ಬೇರೆ ಇದೆ. ಸಿಕ್ಸ್ ಸ್ಟೆಪ್. ಓಕೆ, ಸ್ಟೆಪ್ ಕೂಡ ಬೇರೆ ಬೇರೆಯಿಂದ ನಾವು ತರಿಸ್ಕೋಬೋದು. ಓಕೆ, ನಾಲ್ಕು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ಕೊಟ್ಟರೆ ಐದು ಸ್ಟೆಪ್ ಸಿಗ್ತವೆ. ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಕೊಟ್ಟರೆ ನಮಗೆ ಸಿಕ್ಸ್ ಸ್ಟೆಪ್ ಸಿಗ್ತವೆ. ಸ್ಟೆಪ್ ಸ್ಟೆಪ್ ಬೇರೆ ಬೇರೆ ಸ್ಟೆಪ್ ಸ್ಟೆಪ್ ಅಂತ ಹತ್ತು ಸ್ಟೆಪ್ ಬರ್ತಾರೆ, ಆ ಸ್ಟೆಪ್ ನಮಗೆ ಸಿಗ್ತಾವೆ. ಓಕೆ, ಬೈ ಮಾಡ್ಬೋದು. ಮತ್ತು ಫ್ರೀ ಡೆಲಿವರಿ ಇದೆ, ಟೆನ್ ಡೇಸ್ ರಿಪ್ಲೇಸ್ಮೆಂಟು ಕೂಡ ಇದೆ, ಮತ್ತು ಕ್ಯಾಶ್ ಆನ್ ಡೆಲಿವರಿ ಕೂಡ ಇದೆ, ಅಮೇಜಿಂಗ್ ಡೆಲಿವರಿ ಇದೆ. ಓಕೆ, ನಾವೆಲ್ಲ ನೋಡಿದ್ವಿ. ಇವಾಗ ನೀವು ಮಾಡಬೇಕಾಗಿದ್ದು ಶೇರ್ ಮತ್ತು ಕಾಮೆಂಟು, ಲೈಕ್. ಇದೇ ಥರ ಒಂದು ಅಮೇಜಿಂಗ್ ವಿಡಿಯೋಗೆ ನೀವು ಮಾಡಬೇಕು ಸಬ್ಸ್ಕ್ರೈಬ್. ಬನ್ನಿ, ಸಿಗ್ತೀನಿ ಬೇರೆ ಇದೇ ಥರ ಒಂದು ಅಮೇಜಿಂಗ್ ಪ್ರಾಡಕ್ಟ್ಗೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್. ಓಕೆ, ಅಮೆಜಾನ್ನಲ್ಲಿ ಸ್ಟೆಪ್ಪು ಎಷ್ಟು ಇದೆ ಅಷ್ಟು ಪ್ರೈಸ್ ಇದೆ. ಓಕೆ, ಈ ಒಂದು one two three four five six six step ಇದ್ದಾವೆ. ಓಕೆ, ಐದು ಸಾವಿರ ರೂಪಾಯಿ ಇದೆ ಅಮೆಜಾನ್ನಲ್ಲಿ. ಓಕೆ, ನಾವು ಈ ಪ್ರಾಡಕ್ಟ್ನ ರಿವ್ಯೂ ಮಾಡಿದ್ವಿ. ಮತ್ತು ಮೇಲೆ ಕೂಡ ಹತ್ತಿ ಕೆಲಸ ಆಗಿದ್ವಿ, ಮಸ್ತಾಗಿ ನೋಡಿದ್ವಿ. ಮತ್ತು ಈ ಒಂದು ಮೂಲಿನೂ ಕೂಡ ನಾವು ಮುಟ್ಟಿದ್ವಿ, ಅಗದಿ ಮಸ್ತ್. ಮತ್ತು ಮೇಲೆಗಡೆ ಎಲ್ಲನೂ ನಾವು ಕ್ಲೀನ್ ಮಾಡ್ಬೋದು, ಹತ್ತಿ ಎಲ್ಲನೂ ಮಾಡ್ಬೋದು. ಇದ್ರ ಮೇಲೆ ಜೋಲೆ ಅಂತೂ ಹಿಡ್ಕೊಳೋದೇ ಬೇಡ, ಆರಾಮ ಒಂದು ಕೈಲಿಂದ ಇಳಿಬೋದು, ಒಂದು ಕೈ ಒಂದು ಕಾಯಿಯಿಂದಲ್ಲ ಒಂದು ಕಾಲಿಂದ ಇಳಿಬೋದು, ಒಂದು ಕಾಯಿ ಒಂದು ಕಾಲಿನಿಂದ ಇಳಿಬೋದು, ಒಂದು ಕಾಲಿನಿಂದ ಹತ್ಬೋದು. ಓಕೆ, ಈ ಒಂದು ಪ್ರಾಡಕ್ಟ್ ನಾವು ಅಮೇಜಿಂಗ್ ನೋಡ್ಬಿಟ್ಟಿದ್ವಿ. ಮತ್ತು ನಿಮಗೆ ಹೇಗೆ ಅನ್ನಿಸ್ತದೆ ಒಂದು ಕಾಮೆಂಟ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ, ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. ಅಮೇಜಿಂಗ್ ವಿಡಿಯೋದಾಗೆ ಬಾಯ್.